ಸೊ SIF ಅಂತ ಹೇಳಿದ್ರೆ ನೀವು ಹೇಳ್ದಂಗೆ ಸ್ಪೆಷಲೈಸ್ಡ್ ಇನ್ವೆಸ್ಟ್ಮೆಂಟ್ ಫಂಡ್ ಅಂತ ಹೇಳಿ, ಇದು ಒಂದು ಹೊಸ ಅಸೆಟ್ ಕ್ಲಾಸ್ ಅಂತ ಒಂದು ವರ್ಣನೆ ಮಾಡಿದ್ದಾರೆ ಸೆಬಿ.
ಓಕೆ.
ಸೊ ಏನಿದು ಅಂತ ಹೇಳಿದ್ರೆ, ಒಂದು ಕೆಟಗರಿ ನೋಡಿದ್ರೆ ನಾವು ಮ್ಯೂಚುವಲ್ ಫಂಡ್ಗಳಲ್ಲಿ 500 ರೂಪಾಯಿಂದನೂ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತೀವಿ. ಸೊ ನೀವು ಮತ್ತೆ ಅದಕ್ಕೆ ಎಷ್ಟು ಎಕ್ಸ್ಟ್ರಾನು ಹೋಗ್ಬೋದು. ಹಾಗೇನೆ ನೆಕ್ಸ್ಟ್ ಒಂದು ಪ್ರಾಡಕ್ಟ್ ನೋಡಿದ್ರೆ ಅದು PMS ಅಂತ ಇದೆ, ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಅಂತೇಳಿ. ಅಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಏನಿದೆ ಅದು 50 ಲ್ಯಾಕ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದರ ಮೇಲೆ ನೀವು ನೋಡಿದ್ರೆ AIF ಅಂತ ಇದೆ, ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡ್ ಅಂತ ಒಂದು ಕ್ಯಾಟಗರಿ, ಒಂದು ಪ್ರಾಡಕ್ಟ್ ಇದೆ. ಅದು 1 ಕೋಟಿ ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟ್.
ಓಹೋ.
ಸೊ ಈಗ ನೀವು ನೋಡಿದ್ರೆ ಮ್ಯೂಚುವಲ್ ಫಂಡ್ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Correct.
Straight away next product ಇರೋದು ಒಂದು ಸ್ಪೆಷಲೈಸ್ಡ್ ಒಂದು ಕ್ಯಾಟಗರಿ ಇರೋದು 50 ಲಕ್ಷಕ್ಕೆ. ಸೊ ಮಿಡ್ಲಲ್ಲಿ ಒಂದು ಕಾನ್ಸೆಪ್ಟ್ ಇಲ್ಲ,
ಕರೆಕ್ಟ್, ಅದು ತುಂಬ ಗ್ಯಾಪ್ ಇತ್ತು ಹಾಗಿದ್ರೆ.
ಒಂದು ಗ್ಯಾಪ್ ಇದ್ದಂಗೆ ಆಯಿತು.
ಹಾಂ, ಓಕೆ.
ಸೊ ಈಗೋಸ್ಕರ ಅವರು ಒಂದು ಹೊಸ ಒಂದು ಪ್ರಾಡಕ್ಟ್ ಕ್ಯಾಟಗರಿ ಲಾಂಚ್ ಮಾಡಿದ್ದಾರೆ.
ಓಕೆ.
ಇದು ಮ್ಯೂಚುವಲ್ ಫಂಡ್ಗಿಂತ ಕಂಪ್ಯಾರಿಟಿವ್ಲಿ ಸ್ವಲ್ಪ ಹೆಚ್ಚು ರಿಸ್ಕಿ ಆಗಿರುತ್ತೆ. ಓಕೆ, ಹಾಗೇನೆ AIF ಅಥವಾ PMSಗಿಂತ ಸ್ವಲ್ಪ ಅಷ್ಟು ಸ್ಟ್ರಾಟಜೀಸ್ ಇರಲಿಕ್ಕಿಲ್ಲ. ಬಟ್ ಈ ಒಂದು ಗ್ಯಾಪ್ ಅನ್ನು ಫಿಲ್ ಮಾಡಲಿಕ್ಕೆ, ಯಾಕಂದ್ರೆ ಇವತ್ತು ನಮ್ಮ ದೇಶದ ಒಂದು ನಾವು ಫ್ಯಾಮಿಲೀಸ್ ನೋಡಿದ್ರೆ, ಇನ್ಕಮ್ ಕ್ಯಾಟಗರಿ ನೋಡಿದ್ರೆ ತುಂಬಾ ಜನ ಈ ಕ್ಯಾಟಗರಿಯಲ್ಲಿ ಇನ್ವೆಸ್ಟ್ ಮಾಡೋ ಒಂದು ಸೆಗ್ಮೆಂಟ್ ಇದೆ.
ಓಕೆ. ಕರೆಕ್ಟ್. ಕರೆಕ್ಟ್.
ಓಕೆ, ಸೊ ಅದಕ್ಕೋಸ್ಕರ ಇದೊಂದು ಕ್ಯಾಟಗರಿ ಅವರು ಲಾಂಚ್ ಮಾಡಿದ್ದಾರೆ. ಹೊಸ ಒಂದು ಪ್ರಯೋಗ ಅಂತ ಹೇಳ್ಬೋದು. ಇದು ಬೇರೆ ಕಂಟ್ರಿಗಳಲ್ಲಿ ಇದೆ. ಸೊ ಏಪ್ರಿಲ್ 1 ಇಂದ ಇದಕ್ಕೆ ಬೇಕಾದಂಥ ನಾರ್ಮ್ಸ್ಗಳು ಏನಿದೆ, ರೂಲ್ಸ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನು ಕೊಟ್ಟು ಏಪ್ರಿಲ್ 1 ನಂತರ ಮ್ಯೂಚುವಲ್ ಫಂಡ್ ಕಂಪನಿಗಳನ್ನು ಪರ್ಮಿಟ್ ಮಾಡಿದ್ದಾರೆ, ನೀವು ಇದನ್ನು ಲಾಂಚ್ ಮಾಡ್ಬೋದು ಅಂತೇಳಿ.
ಓಕೆ. ಹಾಂ ಹಾಂ.